ಕರ್ನಾಟಕ ಸರ್ಕಾರವು ದ್ವೇಷ ಭಾಷಣ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದು ವಿರುದ್ಧ ರಾಜ್ಯದ ಹಲವು ಹಿಂದೂ ಸಂಘಟನೆಗಳು, ಧಾರ್ಮಿಕ ಸಂಸ್ಥೆಗಳು ಮತ್ತು ಜಾಗೃತ ನಾಗರಿಕರು ಭಾರಿ ವಿರೋಧ ವ್ಯಕ್ತಪಡಿಸಿದ್ದು, ಈ ಮಸೂದೆ ಹಿಂದೂ ಧಾರ್ಮಿಕ ಆಚರಣೆ ಮತ್ತು ನಾಯಕತ್ವದ ಧ್ವನಿಯನ್ನು ಕುಂಠಿತಗೊಳಿಸುವ ಅಪಾಯಕಾರಿ ಕಾನೂನು ಆಗಬಲ್ಲದೆಂದು ಮಸೂದೆಯನ್ನು ರಾಜ್ಯಪಾಲರು ಅನುಮೋದಿಸದಂತೆ ಒತ್ತಾಯಿಸಿ ಶ್ರೀರಾಮ ಸೇನೆಯಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಧರ್ಮನಾಯಕ್ ಮಾಧ್ಯಮದೊಂದಿಗೆ ಮಾತನಾಡಿ, ಹಿಂದೂ ಸಂಸ್ಥೆಗಳು ನೀಡಿರುವ ಮನವಿಯಲ್ಲಿ ಈ ಮಸೂದೆ ಮೂಲಕ ಹನುಮ ಜಯಂತಿ, ದತ್ತ ಜಯಂತಿ, ಶೋಭಾಯಾತ್ರೆ, ಹಬ್ಬದ ಸಂದರ್ಭದಲ್ಲಿ ನಡೆಯುವ ಧಾರ್ಮಿಕ ಉಪನ್ಯಾಸಗಳು, ಭಕ್ತಿಘೋಷಣೆಗಳು, ಸಂಕೀರ್ತನೆಗಳು ಇವೆಲ್ಲವನ್ನೂ ಹೇಟ್ ಸ್ಪೀಚ್ ಎಂದು ಬಣ್ಣಿಸಿ ಕೇಸು ದಾಖಲಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ ಎಂದು ಹೇಳಲಾಗಿದೆ. ಈ ಮಸೂದೆ ಸಾಧಾರಣ ಧಾರ್ಮಿಕ ಸಂಭಾಷಣೆಯನ್ನು ರಾಜಕೀಯ ದೂರುಗಳಂತೆ ಪರಿವರ್ತಿಸಲು ಅವಕಾಶ ನೀಡುತ್ತದೆ. ಇದು ಮಾತಿನ ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ಆಚರಣೆ ಸ್ವಾತಂತ್ರ್ಯಗಳಿಗೆ ನೇರ ಧಕ್ಕೆ ನೀಡಬಲ್ಲಂತಹ ಕಾನೂನು ಎಂದು ಗುರುತಿಸಲಾಗಿದೆ ಎಂದರು. ಈ ಮಸೂದೆ ನಿಷ್ಪಕ್ಷಪಾತವಲ್ಲ, ಪರಿಣಾಮ ಹಿಂದೂ ಸಮುದಾಯದ ಮೇಲಷ್ಟೇ ಕಾನೂನಾಗಿದೆ. ಕಾನೂನು ಎಲ್ಲ ಧರ್ಮಗಳಿಗೆ ಸಮಾನವಾಗಿ ಅನ್ವಯವಾಗಬೇಕಾದರೆ ಈ ಮಸೂದೆಯ ವಾಸ್ತವಿಕ ಪರಿಣಾಮ ಮಾತ್ರ ಹಿಂದೂ ಹಬ್ಬಗಳು ಮತ್ತು ಹಿಂದೂ ನಾಯಕರ ವಿರುದ್ಧ ದುರುಪಯೋಗವಾಗುವ ಸಾಧ್ಯತೆ ಹೆಚ್ಚು ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜಕೀಯ, ವೈಯಕ್ತಿಕ ಅಥವಾ ದುರುದ್ದೇಶ ಪ್ರಕರಣಗಳನ್ನು ತಡೆಯಲು ರಾಜ್ಯ ಸರ್ಕಾರಕ್ಕೆ ಕಟ್ಟೂರಿನ ಮಾರ್ಗಸೂಚಿಗಳು ನೀಡಬೇಕು. ರಾಜ್ಯದ ಶಾಂತಿ, ಸಂಸ್ಕೃತಿ ಮತ್ತು ಧಾರ್ಮಿಕ ಪರಂಪರೆಯನ್ನು ರಕ್ಷಿಸುವ ಜವಾಬ್ದಾರಿ ರಾಜ್ಯಪಾಲರ ಮೇಲಿದೆ. ಈ ಮಸೂದೆಯನ್ನು ಅನುಮೋದಿಸುವುದು ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಕಟ್ಟುಹಾಕುವ ಮೊದಲ ಹೆಜ್ಜೆಯಾಗಬಹುದು. ಈ ಮಸೂದೆಯನ್ನು ತಡೆಹಿಡಿಯುವುದೇ ರಾಜ್ಯದ ಹಿತ, ಸಮಾಜದ ಹಿತ, ಸಂವಿಧಾನದ ಹಿತ ಎಂದು ಮನವಿ ಮಾಡಿದರು.
ಜಾಗೃತ ಭಾಷಣ ಇನ್ನೂ ದ್ವೇಷ ಭಾಷಣ ಎಂದು ತಪ್ಪಾಗಿ ಎಫ್ಐಆರ್ ಹಾಕುವ ಮಾರ್ಗ ತೆರೆಯುತ್ತಿದೆ ರಾಜ್ಯ ಸರ್ಕಾರ. ಇದರಿಂದ ರಾಜ್ಯಪಾಲ ರಾಜ್ಯಪಾಲರಿಗೆ ಮನವಿ ಏನೆಂದರೆ, ಮಸೂದೆಯಿಂದ ಸಮುದಾಯ ಧ್ವನಿಯ ಕಟ್ಟ ಕಟ್ಟಾಗಿಸುವ ಅವರ ಸಂಪ್ರದಾಯವನ್ನು ಮಸೂದೆ ಅನುಮೋದಿಸಿ ತಡೆಯುವ ರಾಜ್ಯ ರಾಜ್ಯ ಹಿತ, ಸಮಾಜದ ಹಿತ ಸಂಸ್ಕಾರವನ್ನು ಮಾಡಿದ್ದೇವೆ. ಇದರಿಂದ ರಾಜ್ಯಪಾಲರಿಗೆ ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಸರ್ಕಾರ ಸರ್ಕಾರ ರಾಜ್ಯ ಸರ್ಕಾರ ನಮಗೆ ಒಂದು ಹಿತಾಸಕ್ತಿಯಿಂದ ಒಂದು ಒಳ್ಳೆ ಮಾರ್ಗದಲ್ಲಿ ನಮಗೆ ಇದನ್ನು ಅರ್ಥಪೂರ್ಣವಾಗಿ ಇದನ್ನು ಸೂಚನೆ ನೀಡಬೇಕು. ಅದರಿಂದ ಇದನ್ನು ನಾವು ಒಂದು ರಾಜ್ಯ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಡಿ ಸಿ ಮುಖಾಂತರವಾಗಿ ಈ ಮನವಿ ಅವರಿಗೆ ತಲುಪಿ ನಮಗೆ ಒಂದು ಅರ್ಥಪೂರ್ಣವಾಗಿ ಒಂದು ಇದು ಸಿಗಬೇಕು. ಇದು ಏನು ನಮಗೆ ಮಸೂದೆ ಕಾಯ್ದೆ ಬಂದಿದೆ, ಈ ನ್ಯಾಯದಲ್ಲಿ ನ್ಯಾಯದಲ್ಲಿ ಯಾವ ಥರ ಇದು ನಮಗೆ ಕೊಟ್ಟಿದ್ದಾರೆ ನಮ್ಮ ಮನೆ ಮಸೂದೆಯನ್ನು ಅಂತೇಳಿ ಈ ಮಾತಿನ ಮುಖಾಂತರವಾಗಿ ರಾಜ್ಯಪಾಲರಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ ಡಿ ಸಿ ಅವರ ಮುಖಾಂತರವಾಗಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಪ್ರತಿಭಟನೆಯಲ್ಲಿ ಶ್ರೀರಾಮ ಸೇನೆಯ ತಾಲೂಕು ಅಧ್ಯಕ್ಷ ಎಚ್ಎನ್ ಜಗದೀಶ್, ಜಿಲ್ಲಾ ಕಾರ್ಯಾಧ್ಯಕ್ಷ ಪುನೀತ್ ಕಾಳೇನಹಳ್ಳಿ, ನಗರಾಧ್ಯಕ್ಷ ದರ್ಶನ್, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಬಾಗಲಕೋಟೆ, ಗೋರಕ್ಷಾ ಪ್ರಮುಖ ವಿನಯ್ ಕೆರೆಹಳ್ಳಿ, ಉಪಾಧ್ಯಕ್ಷ ಪ್ರದೀಪ್ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.